ಅಯ್ಯೋ, ದಿನ ಅದು ಏನಂತ ಅಡುಗೆ ಮಾಡ್ಕೊಂಡು ತಿನ್ನೋದು ಏನೋ. ಸೊಪ್ಪರ ಕಿತ್ಕೊಂಬರೋಣ ಅಂತ ಅನ್ಕೊಂಡೆ, ಆ ಕಡೆಗೆ ಹೋಗ್ಲೇ ಇಲ್ಲ ಒಂದತ್ರಕ್ಕೆ. ಏನ್ ಅಡುಗೆ ಮಾಡೋದು? ಅಯ್ಯೋ, ಈರುಳ್ಳಿ ಹಪ್ಳನೋ ಏನೋ ಒಂಚೂರು ಬೇಯಿಸ್ಕೊಂಡ್ರೆ ಆಯ್ತು. ಮೊಸರಿತ್ತಾಗ ಏನೋ ಕಣೆ ಗೊತ್ತಿಲ್ವಲ್ಲ. ಮೊಸರಿದ್ದಿದ್ರೆ ತೆಗಿ ಅನ್ನ ಮಾಡ್ಕೊಂಡ್ರೆ ಸಾಕು, ಏನ್ ಬೇಕು ಹೇಳೋ ನನಗೆ. ಅಲ್ಲಿ ಯಾರು ಬರ್ತಿರಂಗವ್ರಲ್ಲ, ಯಾರದು? ಓ, ಅದು ನಮ್ಮ ಮಂಜುಳಿನ ಸೊಸೆ ಅಲ್ವಾ? ಹ್ಮ್, ಅವಳಿಗೆ ಕಾಣಿಸ್ತೈತೆ. ಅಯ್ಯೋ ಪಾಪ, ಬಸ್ರಿ ಅಂತ ಅಂದ್ರಲ್ಲ, ಇಷ್ಟೊತ್ತೆಲ್ಲ ಯಾಕೆ ಇಲ್ಲಿ ಬತ್ತೈತಲ್ಲ? ತಡಿ ಬರ್ಲಿ ಕೇಳೋಣ. ಥು, ಇಂಥ ಪಾಪಿಗಳ ಮಧ್ಯದಲ್ಲಿ ಬದುಕೋದ್ರಿಂದ ಎಲ್ಲಾದ್ರೂ ಹೋಗಿ ದೂರದಲ್ಲಿ ಎಲ್ಲೋ ಒಂಟಿ ಜೀವನ ಬಾಳೋದು ಎಷ್ಟೋ ಮೇಲು. ಇನ್ಮೇಲೆ ನಾನು ನನ್ಗಿರೋ ಈ ಮಗು ಅಷ್ಟೇ, ನಮ್ಮ ಜೀವನದಲ್ಲಿ ಇನ್ ಯಾರು ಬೇಡ. ಮಗ ನಿಂತ್ಕೊಳ್ಳವ ಇಲ್ಲಿ, ಯಾಕೆ ಅಳ್ತಾ ಹೋಯ್ತಾ ಇದೆಯಲ್ಲ? ಇಲ್ಲಮ್ಮ, ಆ ಥರ ಏನೂ ಇಲ್ಲ. ನಾನು ನೋಡ್ದೆ ಕಣತೆ ನೀನ್ ಅಳ್ತಿದ್ದು. ಯಾಕ? ಬಾ ಇಲ್ಲಿ, ಬಾ ಇಲ್ಲಿ ಕುತ್ಕೋ ಬಾ. ನೀನ್ ನಮ್ಮ ಮಂಜುಳಿನ ಸೊಸೆ ಗೀತಾ ಅಲ್ವಾ? ಹಾ, ಹ್ಮ್ ಹ್ಮ್ ನಾನು ಅವ್ರ ಸೊಸೆನೆ. ಇಲ್ಲಮ್ಮ, ನನ್ಗೆ ಒಂದ್ ಸ್ವಲ್ಪ ಕೆಲಸ ಐತೆ, ತಡ್ರಿ ಬರ್ತೀನಿ ಆಮೇಲೆ. ಅಯ್ಯೋ, ಬಾ ಮಗ, ಇಷ್ಟೊತ್ತಲ್ಲಿ ಬಸ್ರಿ ಹೆಣ್ಮಗಳು ನೀನ್ ಎತ್ತಾಗೋಯ್ತಾ ಇದೀಯಾ? ಬಾ ಇಲ್ಲಿ ಕುತ್ಕೋ ಬಾ ಇಲ್ಲಿ. ಬಾರವಾ, ಯಾಕೆ ಹೆದ್ರುಕೋತೀಯ? ನಾನು ನಿಮ್ಗೆ ಸಂಬಂಧಿಕರೇ ಆಗ್ಬೇಕು ಕಣಲ್, ಬಾ. ಅದು ಅಮ್ಮ, ಅದು ಏನಂದ್ರೆ ನನ್ಗೇನ್ ಗೊತ್ತಿಲ್ಲವ್ವ ಕಿರಾತಕಿ ಬಗ್ಗೆ. ಆ ಬಾ ಕುತ್ಕೋ. ಇದೇನ್ ಮಗಳ ಇದು, ಕೈಯಲ್ಲೆಲ್ಲ ಬರೆ ಬರೆ ತರ ಐತಲ್ಲ, ಏನಾಯ್ತು? ಅವ್ವ, ನೀನು ಒಂದ್ ಮಾತು ಹೇಳ್ತೀನಿ ಕೇಳು. ನನಗೆ ಮಕ್ಳವೆ, ಆದ್ರೆ ಏನ್ ಮಾಡ್ತೀಯ, ಹೆಂಡತಿ ಮಾತು ಕಟ್ಕೊಂಡು ನನ್ನ ಮನೆಯಿಂದ ಆಚೆಗೆ ಹಾಕ್ಬಿಟ್ಟವ್ರೆ. ಆ ಈಗ ನಾನು ಒಬ್ಳೇ ಈ ಮನೇಲಿ, ಏನೋ ಒಂಚೂರು ಆಗಿದ್ದು ಕೈಲಾಗಿದ್ದು ಬೇಯಿಸ್ಕೊಂಡು ತಿನ್ಕೊಂಡು ಜೀವನ ಮಾಡ್ಕೊಂಡಿದೀನಿ. ಆ ನೀನು ಏನು ತಪ್ಪು ತಿಳ್ಕೊಬೇಡ, ನನ್ನ ನಿನ್ ತಾಯಿ ಅಂತ ತಿಳ್ಕೊಳವ. ಆ ಬಾ ಕುತ್ಕೋ ಬಾ. ಹೇಳವ, ಅದೇನು ಅಂತ ಹೇಳವ. ನೀನೇನು ಅನ್ಕೋಬೇಡ, ನನ್ನ ಯಾರ ಹತ್ರನೂ ಹೇಳೋದಿಲ್ಲ. ಏನಾಯ್ತು, ಯಾಕೆ ಕೈಯಲ್ಲೆಲ್ಲ ಏನೇನು ಬರ್ಬರೆ ತರ ಐತಲ್ಲ, ಏನಾಯ್ತು? ನಿನ್ ಗಂಡ ಏನಾರು ಹೊಡೆದ್ನಾ? ಏನು ಅಂತ ಹೇಳಿ ಅಮ್ಮ, ಮನೇಲಿ ತಿನ್ನಕ್ ಹಿಟ್ಟು ಕೊಡೋದಿಲ್ಲ ನಮ್ಮ ಅತ್ತೆ, ಭಾರಿ ಹಿಂಸೆ ಕೊಡ್ತಾಳೆ. ಮನೇಲಿ ಮಾತ್ರ ಎಲ್ಲಾ ಕೆಲಸ ಮಾಡ್ಬೇಕು, ಆ ಮಗಳು ಮಾತ್ರ ಏನು ಮಾಡೋದಿಲ್ಲ, ಸುಮ್ನೆ ಕೂತಿರ್ತಾಳೆ. ಆದ್ರೂ ಎಲ್ಲಾ ಕೆಲಸ ನಾನೇ ಮಾಡ್ಬೇಕು. ನನ್ಗೇನ್ ಬೇಜಾರಿಲ್ಲ ಅಮ್ಮ, ನಾನು ಮಾಡ್ಕೊಂಡು ಹೋಯ್ತೀನಿ. ಆದ್ರೆ ಈಗ ನಾನು ಹೊಟ್ಟೆಲಿದ್ದೀನಿ, ನನ್ ಮಗುಗೆ ಊಟ ತಿಂಡಿ ಏನು ಬೇಡವಾ? ನನ್ ಊಟನೇ ಕೊಡೋದಿಲ್ಲ ಕಣಮ್ಮ ಅವರು. ಸುಸ್ತು ಸುಸ್ತು, ಇವತ್ತು ಬಟ್ಟೆ ಒಗಿ ಅಂತ ಅಂದ್ರು. ನನ್ ಕೈಲ ಆಗ್ಲಿಲ್ಲ, ಆಗೋದಿಲ್ಲ ಅಂತ ಅಂದಿದ್ಕೆ ನನ್ ಗಂಡ ಬಂದಾಗ ಹೇಳಿ ಜಗಳ ಮಾಡಿಸಿ ಓಡಿಸಿದ್ರು. ನನ್ ಗಂಡ ಮನೆಯಿಂದ ಆಚೆಗೆ ಹಾಕ್ಬಿಟ್ಟವ್ನೆ. ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ. ಥು, ಅವಳಂತ ಹೆಣ್ಣ ನಾನು ಎಲ್ಲೂ ನೋಡಿಲ್ಲ ಕಣವ. ಆ ಇಂಥ ಕಚಡ ಕೆಲಸನ ಮಾಡೋದು? ಆ ಬಸ್ರಿಲಿ ಹೊಟ್ಟೆಲಿರೋ ಹೆಣ್ಮಗಳನ್ನ ಮನೆಯಿಂದ ಆಚೆ ಕಳ್ಸೋರಲ್ಲ ಅವರು, ಎಂತ ಜನ ಇರ್ಬೇಡ. ಆ ಅಲ್ಲ ಕಣವ, ನೀನ್ ಯಾಕೆ ಬರಕ್ ಹೋದೆ ಅಂತ? ನಿನ್ ಮನೇಲೇ ಇರ್ಬೇಕು ತಾನೆ, ನೀನ್ ಯಾಕೆ ಹೊರಗ್ ಬಂದೆ? ಇಲ್ಲಮ್ಮ, ನಾನು ಏನ್ ಮಾಡಿದ್ರು ಅಲ್ಲಿ ಇರಕ್ ಕೊಡ್ಲಿಲ್ಲ. ನನ್ ಗಂಡ ಬೆಲ್ಟಲ್ಲಿ ಹೊಡೆದು ಬಡ್ದು ಕಾಲೆಲ್ಲ ಒದ್ಬಿಟ್ಟ. ಅಯ್ಯೋ ಪಾಪಿ, ಅವ್ನ್ ಕಾಲ್ಗೆ ಹುಳ ಬೀಳ. ಥೂ ದರಿದ್ರ ನನ್ ಮಕ್ಳ, ಎಂಥ ಬುದ್ಧಿ ಕಲ್ತಾರ ನೋಡು. ಅಮ್ಮನ್ ಮಾತು ಕೇಳ್ಕೊಂಡ್ ಕಟ್ಕೊಂಡ್ ಹೆಂಡತಿಗೆ ಹೊಡೆದು ಮನೆಯಿಂದ ಆಚೆಗೆ ಹಾಕೋಣ, ಅವನೇನು ಉದ್ಧಾರ ಆಯ್ತಾನ?
ಅದಕ್ಕೆ ಕಣಮ್ಮ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಹೋಗ್ತಾ ಇದ್ದೆ. ಅಲ್ಲ ಕಣ್ಮಗ, ಹೋಯ್ತಿದೀನಿ ಅಂತ ಅಂದ್ರೆ ಎಲ್ಲಿಗೆ ಹೋಯ್ತೀಯ ನೀನು? ಒಬ್ಳೆ ಬಸ್ರಿ ಹೆಣ್ಮಗಳು ನೀನು. ಈಗ ದಿನದಲ್ಲಿ ಬೇರೆ ಏನೋ ಇದೆಯೇನೋ? ಯಾವ ಕೊಟ್ಟವ್ರವ ಡೆಲಿವರಿ ಡೇಟಾ? ಇಲ್ಲ, 20 ದಿನ ಐತೆ ಅಮ್ಮ ಡೇಟು. ಅಲ್ಲ ಕಣ್ಮಗ, ನಿಮ್ಮ ಅಪ್ಪ ಅಮ್ಮಂಗಾರ ಬುದ್ಧಿ ಬೇಡವಾ? ಅವ್ರ್ಯಾರು ಬಂದು ಕರ್ಕೊಂಡು ಹೋಗ್ಬೇಕು ತಾನೆ? ನಾವು ಮೂರ್ ಜನ ಮಕ್ಳು ಅಮ್ಮ, ಇಬ್ರು ಗಂಡ್ ಮಕ್ಳು, ನಾನು ಒಬ್ಳೆ ಮಗಳು. ಒಬ್ಬ ಅಣ್ಣ ಬೆಂಗಳೂರಲ್ಲಿ ಅವನೇ, ಇನ್ನೊಬ್ಬ ಅಣ್ಣ ಊರಲ್ಲೇ ಅವನೇ. ಅದಕ್ಕೆ ಸರಿ ಇಲ್ಲ, ಅದಕ್ಕೆ ಒಂಥರ ಆಡ್ತಾಳೆ. ಅದಕ್ಕೆ ನಮ್ಮ ಅಪ್ಪ ಅಮ್ಮ ಬೇಡ ಅಂತ ಹೇಳ್ಬಿಟ್ಟು ಗಂಡನ ಮನೇಲೆ ಇರವ ಕಷ್ಟನ ಸುಖನ ಅನುಸರಿಸ್ಕೊಂಡು ಹೋಗು ಅಂತ ಹೇಳಿ ಇಲ್ಲೇ ಬಿಟ್ರು. ಇವ್ರು ನೋಡಿದ್ರೆ ಈ ತರ ಹಿಂಸೆ ಕೊಡ್ತಾರೆ ಕಣಮ್ಮ. ಇದೇ ಕಣವ, ಹೆತ್ತವ್ರು ಮಾಡೋದು ಇದೇ ದೊಡ್ಡ ತಪ್ಪು. ನನಗೂ ಒಬ್ಳು ಮಗಳಿದ್ಲು. ನಿನ್ನ ಹತ್ರ ಮುಚ್ಕೊಂಡೇನು, ನಾನು ಇದೇ ತರ ಕಣವ, ಗಂಡನ ಮನೇಲೇ ಇರ್ಬೇಕು ಕಣವ, ಊರಿಗೆ ಬಂದ್ರೆ ಮರ್ಯಾದೆ ಹಾಳು ಅಂತ ಹೇಳ್ಬಿಟ್ಟು ಅಲ್ಲೇ ಬಿಡ್ತಿದ್ದೆ. ಏನೇ ಜಗಳ ಆಗ್ಲಿ ಏನೇ ಆಗ್ಲಿ ನಾನು ಕರ್ಕೊಂಬರಕ್ ಹೋಯ್ತಿರ್ಲಿಲ್ಲ ಕಣವ. ನನ್ ಸೊಸೆರು ಸರಿ ಇಲ್ಲ, ಸೊಸೆರು ಕಾಟ ಕೊಡ್ತಾರೆ ಅಂತ ಅನ್ಬಿಟ್ಟು ಅಲ್ಲೇ ಅನ್ಸರ್ಸ್ಕೊಂಡಿರು ಅನ್ಸರ್ಸ್ಕೊಂಡಿರು ಅಂತ ಬಿಟ್ಟೆ. ಕೊನೆಗೆ ನನ್ ಮಗಳು ಒಂದಿನ ನೇಣಾಕೊಂಡ್ ಸತ್ತೇ ಹೋದ್ಲು. ಅದೇನೋ ಅವಳೇ ಸತ್ತೋದ್ಲ, ಯಾರಾದ್ರೂ ಸಾಯಿಸ್ಬಿಟ್ಟು ನೇಣ್ ಹಾಕಿದ್ರ ಒಂದೂ ಗೊತ್ತಾಗ್ಲಿಲ್ಲ ಕಣವ. ಅವತ್ತಿಂದ ಇವತ್ತಿನವರೆಗೂ ನಾನು ಒಬ್ಳೆ ಇದೇ ಮನೇಲಿ. ನನ್ ಮಕ್ಳನ್ನು ಮನೆಯಿಂದ ಆಚೆಗೆ ಹಾಕ್ಬಿಟ್ರು ನನ್ನ. ಇದು ನಾನು, ನನ್ ಗಂಡ, ನನ್ ಮಕ್ಳು ಇಲ್ಲೇ ಬೆಳೆದಿದ್ದು. ಈಗೆಲ್ಲ ಹೊಸ ಮನೆ ಕಟ್ಕೊಂಡು ಆ ಕಡೆ ಅವರೇ ಮಕ್ಳು, ನನ್ನನ್ನ ಯಾರು ಸೇರ್ಸ್ಕೊಳಕ್ಕಲ್ಲ. ಸೊಸೆರ್ ಮಾತು ಕೇಳ್ಕೊಂಡು ಹೋಗೋ ಮಕ್ಳು ಮನೆಯಿಂದ ಆಚೆಗೆ ಹಾಕ್ಬಿಟ್ಟು ನೋಡಿ ಈಗ ಹೆಂಗ್ ಬಾಳ್ತಾ ಇದೀನಿ ನೋಡವ. ಸಾಯೋವರೆಗೂ ಇನ್ನೇನ್ ಮಾಡಕ್ಕಾಯ್ತದೆ? ದೇವ್ರು ಕೊಟ್ಟಿರೋ ಜೀವ ನಾವ್ ಕಳ್ಕೊಳಕಾಯ್ತದ? ಅವ್ನ್ ಬರೋ ಬಾ ಅಂತ ಕರೆಯೋವರೆಗೂ ನಾವ್ ಇಲ್ಲೇ ಇರ್ಬೇಕು. ಅದಕ್ಕೆ ಹೆಂಗೋ ತಳ್ಕೊಂಡು ಹೋಯ್ತಾ ಇದೀನಿ ಕಣವ. ಇಷ್ಟೊತ್ತಲ್ಲಿ ನೀನ್ ಎಲ್ಲಿ ಹೋಯ್ತೀಯ ಮಗಳೇ? ಬಾ ನಮ್ಮನೇಲೆ ಇರು, ನಡಿ ಒಳಗ್ ನಡಿ. ಇಲ್ಲೇ ಊಟ ಗೀಟ ಮಾಡಿ ಮನಿಕೋ. ಬೆಳಿಗ್ಗೆಗೆ ಅವ್ರು ಗೌಡ್ರನ್ನೆಲ್ಲ ಕರ್ಸಿ ಪಂಚಾಯತಿ ಸೇರ್ಸು. ಪಂಚಾಯತಿ ಸೇರ್ಸ್ಬಿಟ್ಟು ನಿಮ್ಮ ಅತ್ತೆಗೆ ಚೀಮರಿ ಹಾಕಿಸ್ಬಿಟ್ಟು ನಾವು ಹೋಗಿ ನಿನ್ ಮನೆಗೆ ನೀನ್ ಸೇರ್ಕೊಳವ. ಹ್ಞೂ ಅಮ್ಮ, ಸರಿ ಅಮ್ಮ, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು. ನಾನೀಗ ಎಲ್ಲಿ ಮಲ್ಕೊಳ್ಳೋದು ಅಂತ ಗೊತ್ತಿಲ್ಲದೆ ದೇವಸ್ಥಾನದ ಹತ್ರ ನಾನು ಇರೋಣ ಅಂತೇಳಿ ಅಲ್ಲಿಗೆ ಹೋಯ್ತಾ ಇದ್ದೆ. ಅಯ್ಯೋ ಹುಚ್ಚು ಹುಡುಗಿ, ಎಲ್ಲರೂ ನಿಮ್ಮ ಅತ್ತೆ ತರಾನೇ ಇರ್ತಾರೆ ಅನ್ಕೊಂಡಿದ್ಯಾ? ನಿಮ್ಮ ಅತ್ತೆ ಒಬ್ಳು ಕಿರಾತಕಿ. ಅವಳ ಕೈ ಕೆಳಗಡೆ ಬೆಳೆದಿರೋ ಮಕ್ಳುಗಳು ಅಂತ ಬುದ್ಧಿನೇ ಕಲ್ತವೆ ತಗೋ. ಬಾ ನಮ್ಮ ಮನೇಲಿರು, ಬೆಳಿಗ್ಗೆ ಅದೇನ್ ಮಾತುಕತೆ ಮಾಡಿ ತೀರ್ಮಾನ ಮಾಡ್ಬಿಟ್ಟು ಅದೇನಾಗುತ್ತೆ ನೋಡೋಣ. ಸರಿ ಅಮ್ಮ, ಆಯ್ತು. ನೋಡ್ ಮಗ್ಳೆ, ಅಳ್ಬೇಡ, ಈ ಟೈಮಲ್ಲಿ ಅಳ್ಬಾರ್ದು. ನೀನೇನು ಮನ್ಸಿಗೆ ತಗೋಬೇಡ. ನಾಳೆಗೆ ಅದೇನಾಯ್ತದೆ ನಾನೇ ಹೋಗಿ ಕರೆದ್ಬಿಟ್ಟು ಬರ್ತೀನಿ ಗೌಡ್ರನ್ನ, ಪಂಚಾಯತಿ ಸೇರಿಸ್ಬಿಟ್ಟು ಅದೇನ್ ಕೇಳಿದ್ರಾಯ್ತು. ನೀನ್ ಅಳ್ಬೇಡ, ಕಣ್ಣೀರಿಸ್ಕೊಳವ. ಏನಾದ್ರು ಮಾಡ್ತೀನಿ ಊಟ ಮಾಡಕ್ಕೆ, ಏನಾದ್ರು ಮಾಡ್ಬಿಟ್ಟು ಊಟ ಮಾಡ್ಬಿಟ್ಟು ಮಲ್ಕೊಳ್ಳುವಂತೆ. ನಾನು ಇರೋಳ ಒಬ್ಳು ಕಣವ, ನಾನೇನು ಅಚ್ಚುಕಟ್ಟಾಗಿ ಇಟ್ಕೊಂಡಿಲ್ಲ ನೋಡಿ. ಇದೊಂದು ಮಂಚ ತಂದು ಇಟ್ಕೊಂಡಿದ್ದೀನಿ. ಕೆಲವೊಂದು ಸಾಮಾನುಗಳವೆ, ಹಳೆ ಬೀರು ನಂಗೆ ಅಣ್ಣನ ಕಾಲದ್ದು, ಅದನ್ನ ತಂದು ಹೋಗಿದ್ರು ಇಲ್ಲೇ. ಇನ್ನೇನ್ ಮಾಡ್ತೀಯ, ನಾನು ಮುದ್ಕಿನೆಯ, ಅವು ನನ್ ಗಂಡನ ಕಾಲದವು ಎಲ್ಲಾನು ನಾನೇ ಇಟ್ಕೊಂಡು ಜೀವನ ಮಾಡ್ಕೊಂಡು ಹೋಯ್ತಾ ಇದ್ದೀನಿ. ನಿಮ್ಮ ಅಪ್ಪ ಅಮ್ಮಂಗಾರು ಫೋನ್ ಮಾಡುವವ, ಇಲ್ಲೇ ಪಕ್ಕದ ಮನೇಲಿ ಫೋನ್ ಐತೆ, ಇಸ್ಕೊಬತ್ತೀನಿ. ಬೇಕಿದ್ರೆ ಫೋನ್ ಮಾಡ್ಬಿಟ್ಟು ಹೇಳು ನಿಮ್ಮ ಅಪ್ಪ ಅಮ್ಮಂಗೆ ಹಿಂಗ ಆಗೈತೆ ಅಂತ. ಇಲ್ಲ ಅಮ್ಮ, ನಾನು ಹೇಳಲ್ಲ ಅವ್ರಿಗೆ. ಅವರು ತುಂಬಾ ಯೋಚನೆ ಮಾಡ್ತಾರೆ, ಅವ್ರಿಗೂ ವಯಸ್ಸಾಗೈತೆ, ಅವ್ರಿಗೆಲ್ಲೂ ನೆಮ್ಮದಿ ಇಲ್ಲ. ನನ್ನ ಕಡೆಯಿಂದಂತೂ ನೆಮ್ಮದಿನೇ ಇಲ್ಲ. ನನ್ನ ಮದ್ವೆ ಆದಾಗಿಂದನೂ ಇದೇ ಗೋಳೆಯ. ಈಗ ಇಷ್ಟು ವರ್ಷದ ಮೇಲೆ ಮಗು ಐತೈತೆ ಅಂತ ಖುಷಿ ಪಡ್ಬೇಕಾ? ಅಲ್ಲ, ನನ್ ಗಂಡ ಏನಂದ ಗೊತ್ತೇನಮ್ಮ, ನಿನ್ನ ಮಗು ನನ್ಗೆ ಹುಟ್ಟೈತ ಅಂತ ಕೇಳ್ತೇನೆ ಕಣಮ್ಮ. ನಾನು ಏನ್ ಮಾಡ್ಲಿ?
ಹುಳ ಬಿದ್ದು ಹೋಯ್ತವೆ ನನ್ ಮಗಂಗೆ. ಆ ಮದ್ವೆ ಆ ತೊಟ್ಟಿಂದ ನೋಡ್ತಾ ಇದೀನಿ, ಆ ಮನೇಲಿ ಐತೋ ಇಲ್ವೋ ಅನ್ನೋ ತರ ಐತೆ ಹುಡುಗಿ ಒಳಗಡೆನೆಯ. ಆ ಅಂತದ್ರಲ್ಲಿ ಇಂಥ ಮಾತಂದವನ ಕಚಡ ನನ್ ಮಗ. ಥೂ, ಅವನೇನಾದ್ರು ಸರಿಯಾಗಿ ಅಪ್ಪ ಹುಟ್ಟಿದವನಾಗಿದ್ರೆ ಈ ತರ ಮಾತಾಡ್ತಿರ್ಲಿಲ್ಲ ಬಿಡು. ಬಿಡ್ ಮಗಳೇ, ಅಳ್ಬೇಡ ಕಣ್ ಮಗಳೇ, ಕಣ್ಣೀರು ಉರ್ಸ್ಕೊ, ಕಣ್ಣೀರು ಉರ್ಸ್ಕೊಳವ. ಈ ಟೈಮಲ್ಲಿ ಅಳ್ಬಾರ್ದು, ಕಣ್ಣೀರು ಉರ್ಸ್ಕೊ ಮಗಳೇ. ಕಾಫಿ ಗೀಫಿ ಮಾಡ್ಕೊಡೋಣ ಅಂತಂದ್ರೆ ನಾನು ಹಾಲು ತಗೊಳಕಲ್ಲ ಕಣವ. ನಾನು ಇರೋಳು ಒಬ್ಳಲ್ವಾ, ಯಾರು ಹಿಂಗೆ ಅಕ್ಕಪಕ್ಕದವ್ರು ಯಾರು ಒಂದೊಂದು ಲೋಟ ಕೊಡ್ತಾರೆ ಅವಾಗ ಅವಾಗ. ಇಲ್ಲ ಮಾಡ್ದಾಗ ಬಾರಕ ಕುಡಿ ಅಂತ ಕರೀತಾರೆ, ಆಗ ಹೋಗಿ ಕುಡ್ದು ಬರ್ತೀನಿ. ನಾನು ಹಾಲು ಬಳಕೆ ಮಾಡ್ಕೊಂಡಿಲ್ಲ ಕಣವ. ಇರು, ಏನಾದ್ರು ಒಂಚೂರು ಹೊಟ್ಟೆ ಮಾಡ್ಕೊ ಬರ್ತೀನಿ, ಊಟ ಮಾಡುವಂತೆ. ಬೇಡಮ್ಮ, ಊಟ ಏನು ಬೇಡ, ನನ್ಗೆ ಏನ್ ತಿನ್ನಕ್ಕೂ ಮನ್ಸಿಲ್ಲ. ಹಂಗ ಅನ್ಬಾರ್ದು ಕಣಪ್ಪ, ಹಂಗ ಅನ್ಬಾರ್ದು. ಸುಮ್ಮನೆ ಏನಾದ್ರು ಒಂಚೂರು ಅಡ್ಗೆ ಮಾಡ್ಕೊ ಬರ್ತೀನಿ, ಊಟ ಮಾಡುವಂತೆ. ಬಸ್ರಿ ಹೆಣ್ಮಗಳು ನೀನು, ನನ್ನೇನ್ ನಿಮ್ಮ ಅತ್ತೆ ತರ ಕಟ್ಕಿ ಅನ್ಕೊಂಡಿದ್ಯಾ? ಹಾ, ನಾನು ಒಬ್ಬ ಮಗಳನ್ನ ಕಳ್ಕೊಬಿಟ್ಟಿದೀನಿ ಕಣವ. ಇಂಥವ್ರಿಗೆ ಇಂಥವ್ರ ಮನೆ ಸೇರ್ಸೇನೆ ನನ್ನ ಮಗಳನ್ನ ಕಳ್ಕೊಬಿಟ್ಟೆ ನಾನು. ಇರು, ಏನಾದ್ರು ಮಾಡ್ಕೊ ಬರ್ತೀನಿ ಇರು. ಥು, ನನ್ನ ಹಣೆ ಬರನೇ ಸರಿ ಇಲ್ಲ, ನನ್ನ ಹಣೆ ಬರನೇ ಹಿಂಗೆ. ನನ್ನ ಹೊಟ್ಟೆಲ್ ಹುಟ್ಟ ಮಗು ಏನ್ ಪಾಪ ಮಾಡಿತ್ತೋ ಏನೋ, ನನ್ನ ಹೊಟ್ಟೆಲ್ ಹುಟ್ಟತೈತೆ. ಏನೋ ಮಗು ಆದ್ಮೇಲೆ ಆದ್ರೂ ನಾನು ಚೆನ್ನಾಗಿರ್ತಾರೆ ಅನ್ಕೊಂಡೆ, ಆದ್ರೆ ಇವ್ರು ಈ ತರ ಎಲ್ಲ ನಡ್ಕೋತಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಗೀತಾ, ಅನ್ನಕ್ಕೆ ಇಟ್ಟಿದ್ದೀನಿ ಮಗಳೇ, ಆಮೇಲೆ ಒಂಚೂರು ಬೇಳೆ ಸಾಂಬಾರ್ ಮಾಡಕ್ ಇಟ್ಟಿದ್ದೀನಿ ಕಣವ. ನೀನ್ ಮುದ್ದೆ ಗಿದ್ದೆ ತಿಂತೀಯೋ ಏನೋ, ಮುದ್ದೆ ಮಾಡ್ಲೇನವ? ಇಲ್ಲಮ್ಮ, ಏನು ಬೇಡ, ನಾನು ಇದನ್ನು ಊಟ ಮಾಡ್ತಿರ್ಲಿಲ್ಲ, ನೀವು ಬಲವಂತ ಮಾಡ್ತಿರೋದಕ್ಕೆ ಒಂಚೂರು ಊಟ ಮಾಡ್ತೀನಿ. ಮುದ್ದೆ ಗಿದ್ದೆ ಏನು ಮಾಡಕ್ ಹೋಗ್ಬೇಡಿ, ಪಾಪ ನನ್ನಿಂದ ನಿಮ್ಗೆ ತೊಂದರೆ ಆಯ್ತೈತೆ ಅನ್ಸುತ್ತೆ. ಅಯ್ಯೋ, ಎಂತ ತೊಂದ್ರೆ ಬಾ ಮಗ. ಆ ನಾನು ಕಷ್ಟ ಎಲ್ಲಾನು ಅನ್ಭವಿಸ್ಕೊಂಡಿದ್ದೀನಿ ಕಣವ, ಕಷ್ಟ ಎಲ್ಲ ನನಗೂ ಗೊತ್ತು. ಮಾತ್ರ ನೀನ್ ಏನಾದ್ರೂ ಆಗ್ಲಿ ಕಣವ, ನೀನ್ ಯಾವತ್ತೂ ತಪ್ಪು ನಿರ್ಧಾರ ಮಾತ್ರ ತಗೋಬೇಡ ಕಣವ. ನಿನ್ ಹೊಟ್ಟೆಲಿ ಒಂದ್ ಮಗ ಐತೆ, ಆ ಬದುಕಿ ಬಾಳ್ಬೇಕು, ಆ ಮಗಿನೂ ಸಾಕ್ಬೇಕು, ಹಠ ಚೆನ್ನಾಗಿರ್ಬೇಕು ಮಗಳೇ. ಈಗ ನೋಡು, ನನಗೆ ಯಾರು ಆಯ್ತಿಲ್ಲ, ನನ್ನ ಮಕ್ಳು ಸಹ ನನಗೆ ಆಯ್ತಾ ಇಲ್ಲ. ಆದ್ರೆ ನಾನು ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಕೈಲಿ ಆಯ್ತದ ಅವ್ರ ಮನೆ ಕೂಲಿಗೆ ಹೋಗೋದಾಗ್ಲಿ ಹೋಯ್ತೀನಿ ಕಣವ. ಈಗ್ಲೂ ಕೂಲಿ ಮಾಡ್ತೀನಿ ಕಣವ ನಾನು. ನನ್ ಮಕ್ಳನ್ನ ಬಂದ್ ನೋಡೋದಿಲ್ಲ, ಅಮ್ಮ ಅಂತ ಬರಕಲ್ಲ. ಹುಷಾರ್ ತಪ್ಪಿದ್ರು ಯಾರು ತಿರುಗಿ ನೋಡಕಲ್ಲ. ಏನೋ ಅಕ್ಕಪಕ್ಕದಲ್ಲಿರೋರೆ ಹೆಂಗೋ ನಮ್ಮವ್ರ ತರ ನೋಡ್ಕೋತಾರೆ, ಸ್ವಂತದವ್ರು ಯಾರು ಬರೋದಿಲ್ಲ ಕಣವ. ನನ್ ಸೊಸೆರ್ ಇಲ್ಲೇ ಬಾಗ್ಲೆಲ್ಲ ಓಡಾಡ್ತಿದ್ರು, ಏನತ್ತೆ ಏನ್ ಮಾಡ್ತಿದ್ರ, ಏನ್ ತಿಂದ್ರಿ, ಏನ್ ಉಂಡ್ರಿ ಅಂತ ಒಂದ್ ದಿನಕ್ಕೂ ಕೇಳಕ್ಕಲ್ಲ. ನೀನಂತ ಚಿನ್ನಂತ ಹುಡುಗಿಯ ಮನೆಯಿಂದ ಆಚೆಗೆ ಹಾಕೊಳ್ಳಲ್ಲ ಅವಳು ಮಂಜುಳಾ, ಅವಳಿಗೆ ಏನ್ ಬಂದಿತ್ತು ದೊಡ್ಡ ರೋಗ? ಇರವ ಆಯ್ತು, ನಾನು ನೋಡ್ತೀನಿ. ತಗೋ ಮಗ, ಒಂಚೂರು ಅನ್ನ ಸಾಂಬಾರ್ ಮಾಡಿದ್ದೀನಿ, ಹೆಂಗೈತೋ ಏನೋ, ಏನು ಬೇಜಾರ್ ಮಾಡ್ಕೋಬೇಡ ಕಣವ. ಏನೋ ಹೆಚ್ಚು ಕಮ್ಮಿ ಆಗಿದ್ರೆ ಊಟ ಮಾಡು. ಊಟ ತುಂಬಾ ಚೆನ್ನಾಗೈತೆ ಅಮ್ಮ, ಪ್ರೀತಿಯಿಂದ ಎಷ್ಟಾದ್ರೂ ಮಾಡ್ಕೊಟ್ರಲ್ಲ ಅಷ್ಟು ಸಾಕು ನನಗೆ. ಇರಕ್ ಒಂದ್ ಜಾಗ ಕೊಟ್ರಿ. ನಿಜವಾಗ್ಲೂ ಈಗ ರಾತ್ರಿ ಎಲ್ಲ ಚಳಿನಲ್ಲಿ ಆ ದೇವಸ್ಥಾನದಲ್ಲಿ ಇರ್ಬೇಕಾಗಿತ್ತು ನಾನು. ಅಲ್ಲ ಕಣವ, ಏನನ್ನ ನಿನ್ ಗಂಡ ಯಾಕೆ ಏನಂತೆ ಒಂದು ಸಮಸ್ಯೆ ಏನು ಅಂತ ಹೇಳಮ್ಮ. ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಅವಳು ಹೇಳಿದೇ ನಡಿಬೇಕು ಅಂತ ಇದ್ ಮಾಡ್ತಾಳೆ. ಅವರೆಲ್ಲರೂ ಊಟ ಮಾಡ್ಬಿಡ್ತಾರೆ ಅಮ್ಮ, ಹೆಚ್ಚಿಗೆನೆ ಮಾಡಿದ್ರು ಯಾರಿಗಾರು ಕೊಟ್ಟು ಕಳಿಸ್ಬಿಡ್ತಾರೆ. ಅಲ್ಲಿ ಬರ್ತಾರಲ್ಲ ಕೆಲ್ಸಕ್ಕೆ ಬಂದವ್ರಿಗೆ ಅವ್ರಿಗೆ ಅವ್ರಿಗೆ ಕೊಟ್ಟು ಕಳಿಸ್ಬಿಡ್ತಾರೆ. ನನಗೆ ಊಟನೇ ಉಳಿಸೋದಿಲ್ಲ ಮನೆಯಲ್ಲಿ. ಆದ್ರೂ ನಾನು ಕೇಳಕ್ ಹೋಯ್ತಿರ್ಲಿಲ್ಲ ಬಿಡಿ, ಹೆಂಗೋ ಒಂಚೂರು ನೀರ್ ಕುಡ್ಕೊಂಡು ಹೆಂಗೋ ಜೀವನ ಮಾಡ್ಕೊಂಡಿದ್ದೆ. ಸುಮ್ಮನೆ ಸುಳ್ಳು ಹೇಳಿ ನನ್ ಗಂಡ ಬಂದಾಗ ಅವ್ರಿಗೆ ಏನೇನೋ ಹೇಳ್ಬಿಟ್ರು. ಇವ್ರು ನನ್ ಗಂಡ ಅಮ್ಮ ಮತ್ ಕೇಳೋದ್ ಜಾಸ್ತಿ, ಸ್ವಂತ ಬುದ್ಧಿ ಅನ್ನೋದೇ ಇಲ್ಲ ಅವ್ರಿಗೆ. ಅವ್ರೇನ್ ಮಾಡಿದ್ರು, ನನ್ಗೆ ಹೊಡೆದು ಬಡ್ದು ಮನೆಯಿಂದ ಆಚೆಗೆ ಹಾಕ್ಬಿಟ್ರು. ನಾನು ಎಲ್ಲಿಗೆ ಹೋಗ್ಲಿ ಹೇಳಿ? ನಮ್ಮ ಅಪ್ಪ ಅಮ್ಮಂಗೆ ಹೇಳೋಣ ಅಂತಂದ್ರೆ ಅವ್ರು ಎಷ್ಟು ಬೇಜಾರ್ ಮಾಡ್ಕೋತಾರೋ ಅಂತ ಯೋಚನೆ. ಬಸ್ರಿ ಹೆಣ್ಮಕ್ಳು ಈ ತರ ಅನುಭವಿಸ್ತಾಳೆ ಅಂತಂದ್ರೆ ಯಾವ ತಂದೆ ತಾಯಿ ಸುಮ್ಮನಿರ್ತಾರೆ ಹೇಳಿ? ಅದಕ್ಕೆ ಏನು ಹೇಳಕ್ ಹೋಗಿಲ್ಲ.
ಇಲ್ಲಿ ಯಾವ್ದಾದ್ರು ದೇವಸ್ಥಾನ ಹತ್ರ ಇದ್ದು ಬೆಳಿಗ್ಗೆಗೆ ಏನಾಗುತ್ತೆ ನೋಡ್ಬಿಟ್ಟು ಯಾರ ಹತ್ರ ದೊಡ್ಡವ್ರ ಹತ್ರ ಮಾತಾಡ್ಬಿಟ್ಟು ಊರಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೆ ಕಣಮ್ಮ. ಒಳ್ಳೇದಾಯ್ತು ಬಿಡವ. ಕೆಲವರು ಎಲ್ಲ ಏನಾರು ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಸತ್ತೋಗ್ಬಿಡೋದು, ಏನಾದ್ರು ಮಾಡ್ಕೊಬಿಡ್ತಾರೆ. ನೋಡ್ ನನ್ ಮಗಳು ಅದು ಏನಾಯ್ತು ಅಂತ ನನಗೂ ಗೊತ್ತಿಲ್ಲ ಕಣಮ್ಮ. ನನ್ ಕೈ ಬಿಟ್ಟು ಹೋಗ್ಬಿಟ್ಲು ಅವಳು. ಬಂದಿದ್ರೆ ನಮ್ಮ ಮನೆಯಲ್ಲಿ ಅಮ್ಮ ಹಿಂಗ್ ಕೆಟ್ಟ ಬಂದೆ ಕಣಮ್ಮ ಅಂತಂದಿದ್ರೆ ನಾನು ಏನ್ ಮನೆಯಿಂದ ಆಚೆಗೆ ಆಗ್ತಿದ್ನಾ? ಆ ಅಷ್ಟು ವರ್ಷ ಹೋಟೆಲ್ ಇಟ್ಕೊಂಡು ಸಾಕಿ ಬೆಳೆಸಿ ಎಲ್ಲಾ ಮಾಡಿ ಆ ಕಟ್ಕೊ ಕೈ ಕೊಟ್ಟು ನನ್ ಮಗಳನ್ನೇ ಕಳ್ಕೊಬಿಟ್ಟೆ. ಅಷ್ಟು ಸಾಕಿ ದೊಡ್ಡವಳು ಮಾಡ್ದಳ್ಗೆ ಇನ್ ಜೀವನ್ ಪೂರ್ತಿ ಅವಳನ್ನ ಜೊತೆಲಿ ಇಟ್ಕೊಂಡು ನೋಡ್ಕೊಳಕ್ ಐತಿರ್ಲಿಲ್ವಾ? ಈಗ ನನ್ಗೂ ಆಸೆ ಆಗಿರಲ್ಲ, ಆದ್ರೆ ಮಗಳನ್ನೇ ಕಳ್ಕೊಬಿಟ್ಟೆ. ನಾನ್ ಮಾಡಿದ ತಪ್ಪನೇ ನಿಮ್ಮ ಅಪ್ಪ ಅಮ್ಮ ಮಾಡ್ಬಾರ್ದು ಕಣವ. ನಿಮ್ಮ ಅಪ್ಪ ಅಮ್ಮಂಗೆ ನಾನ್ ಹೇಳ್ತೀನಿ, ನಾನೇ ಮಾತಾಡ್ತೀನಿ. ಬೆಳಿಗ್ಗೆಗೆ ನಿಮ್ಮ ಅಪ್ಪ ಅಮ್ಮನ ನಂಬರ್ ಕೊಡವ, ನಾನೇ ಫೋನ್ ಮಾಡಿಸ್ಬಿಟ್ಟು ಕರೆಸ್ತೀನಿ. ಮೇಡಮ್, ಅವ್ರಿಗೇನು ಹೇಳ್ಬೇಡಿ. ಹಂಗ ಅನ್ಬಾರ್ದು ಕಣವ, ಅವ್ರಿಗೂ ವಿಚಾರ ಗೊತ್ತಿದ್ರೆ ತಾನೇ ಅವ್ರು ಏನಾದ್ರೂ ಮಾಡೋದಿಕ್ಕಾಗೋದು. ಸುಮ್ಮನೆ ನೀನೇನು ಯೋಚನೆ ಮಾಡ್ಬೇಡ, ನಾನಿದ್ದೀನಲ್ಲ, ನೀನ್ ನನ್ನ ತಾಯಿ ಅಂತ ಅನ್ಕೊಂಡು ಏನ್ ಅನ್ಸುತ್ತೆ ಅದು ನನಗೆ ಹೇಳವ. ಈಗ ಊಟ ಮಾಡು ಫಸ್ಟ್, ಊಟ ಮಾಡ್ಬಿಟ್ಟು ಮಲ್ಕೋ, ಸುಸ್ತಾಗಿರಂಗಿದ್ಯಾ? ಕಟ್ಕ ಹೆಂಗ್ ಹೊಡ್ದವ್ ನೋಡು, ಬಸ್ರಿ ಹೆಣ್ಣು ಅಂತಾನೂ ಕಾಣದೆಯಾ. ಊಟ ಮಾಡವ. ಹೆಂಗಿತ್ತವ ಊಟ? ನಿಮ್ಗೆ ಹಿಡಿಸ್ತೋ ಇಲ್ವೋ? ಇಲ್ಲಮ್ಮ, ತುಂಬಾ ಚೆನ್ನಾಗಿತ್ತಮ್ಮ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಸರಿ ಅಮ್ಮ, ಮಲ್ಕೊಳ್ಳಿ ನೀವು, ಊಟ ಮಾಡ್ಬಿಟ್ಟು ಮಲ್ಕೊಳ್ಳಿ. ಬೆಳಿಗ್ಗೆ ನೋಡೋಣ. ಸರಿ ಕಣಮ್ಮ, ಮಲ್ಕೋ. ಅಲ್ಲಿ ನೋಡಿ ಹೆಂಗ್ ಹೊಡ್ದವನೆ ಬಸ್ರಿ ಹೆಣ್ಗೆ, ಆ ನನ್ ಮಗನ್ ಕೈಯೇ ಸೇದಾಯ್ತದೆ. ಪಾಪ ಈ ಹುಡ್ಗಿ ನೋಡಿದ್ರೆ ನನ್ ಮಗಳೇ ನೆನಪಾಯ್ತದೆ ನಿನ್ಗೆ. ಯಾಕಪ್ಪ ದೇವ್ರೆ ಹೆಣ್ಮಕ್ಳಿಗೆ ಈ ತರ ಕಷ್ಟ ಕೊಡ್ತೀಯಾ? ಆ ಹೆಣ್ಮಕ್ಳಿಗೆ ಹುಟ್ಟೋದೇ ತಪ್ಪಾ? ಸರಿ ನೋಡೋಣ ಬಿಡು, ಬೆಳಿಗ್ಗೆಗೆ ಏನ್ ಮಾಡೋಣ ಅಂತ ಯೋಚನೆ ಮಾಡೋಣ. ಪಾಪ ಮನೆ ಕತ್ತಿ ಹುಡ್ಗಿ.